ಇಂಪಾರ್ಟೆಂಟ್ ಲೀಡರ್ಗಳು ಮಾತ್ರ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗ ಎಲ್ಲರೂ ನಮಗೆ ಇಂಪಾರ್ಟೆಂಟ್, ಎಲ್ಲ ಲೀಡರ್ ಕೂಡ. ನಮಗೆ ಇಲ್ಲಿ ನಾವು ಸೋತಿದ್ದೀವಿ. ಸೋತ ಮೇಲೆ ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ನಮಗೆ ತುಂಬಾ ತೊಂದರೆಗಳಾಗುತ್ತೆ. ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ಈಗ ಒಬ್ಬರು ಸ್ಯಾಟಿಸ್ಫೈ ಆದಾಗ ಇನ್ನೊಬ್ಬರು ಗುಂಪುಗಾರಿಕೆ ಮಾಡುವಂತ ಸಂದರ್ಭಗಳು ಉದ್ಭವ ಆಗ್ತವೆ. ದಯವಿಟ್ಟು ಎಲ್ಲರಿಗೂ ಅವಕಾಶಗಳಿರುತ್ತೆ, ಅವಕಾಶಗಳಿರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ನಾವು ಇಲ್ಲಿ ಪಕ್ಷದ ಸಂಘಟನೆಗೆ ಮಾಡಬೇಕಾದ್ರೆ ನಮಗೆ ಸರ್ಕಾರದಿಂದ ಸಹಕಾರ ತುಂಬಾ ಅಗತ್ಯ. ನನಗೆ ಲ್ಯಾಂಗ್ವೇಜ್ ಸಾಹೇಬರಿಗೆ ನಾನು ಎಕ್ಸ್ಪ್ಲೈನ್ ಮಾಡಿ ನಾನು ಹೇಳ್ತೀನಿ. ನಮಗೆ ಸರ್ಕಾರದಿಂದ ಮತ್ತು ಜಿಲ್ಲಾ ಮಂತ್ರಿಗಳಿಂದ ಎಲ್ರಿಗೂ ನಮಗೆ ಸಹಕಾರ ಅಗತ್ಯ. ನನಗೆ ಇಲ್ಲಿ ಟಿಕೆಟ್ ಕೊಡಕ್ಕೆ ಮೂಲ ಕಾರಣಕರ್ತರಾದಂತ ನಮ್ಮ ಕೊತ್ತೂರು ಮಂಜಣ್ಣನವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಂಜಣ್ಣ ಜೊತೆಗೆ ಇಲ್ಲಿನ ಎಲ್ಲ ಮುಖಂಡರು ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ನನಗೆ ಎಲ್ಲರೂ ಸಹಕಾರ ಮಾಡಿ ಟಿಕೆಟ್ ಕೊಡಿಸು ಈ ಮಟ್ಟಕ್ಕೆ ಬೆಳೆಸಿದ್ರ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನಿಲ್ಲಿ ಪಕ್ಷ ಕಟ್ಟಬೇಕಾದ್ರೆ ನನಗೆ ನಮ್ಮ ಪಕ್ಷದ ವತಿಯಿಂದ ಮತ್ತು ಸರ್ಕಾರದಿಂದ ಕೂಡ ನನಗೆ ಸಪೋರ್ಟ್ ಬೇಕು. ಮೊಟ್ಟ ಮೊದಲನೇದಾಗಿ ಪಕ್ಷವನ್ನು ಕಟ್ಟಬೇಕಾದ್ರೆ ಮುನ್ಸೂಚನೆ ಘಟಕಗಳನ್ನು ನಾವು ತುಂಬಿಸಬೇಕು, ನಾಮನಿರ್ದೇಶನಗಳನ್ನು ತುಂಬಿಸಬೇಕು. ನಾನು ಎರಡು ವರ್ಷದಿಂದ ಪ್ರಯತ್ನ ಪಟ್ಟು ಐದು, ದಯವಿಟ್ಟು ನೀವು ಅನಿತಾ ಭಾವಿಸ್ಬೇಡಿ, ಐದು ಸಲ ನಾನು ಲಿಸ್ಟ್ ಕೊಟ್ಟಿದ್ದೀನಿ. ನಮ್ಮ ಸಾಹೇಬರು ಕೂಡ ನಾನು ಲಿಸ್ಟ್ ಕೊಟ್ಟಿದ್ದೀನಿ. ಇದುವರೆಗೂ ಕೂಡ ನಮಗೆ ಇನ್ನೂ ನಾಮನಿರ್ದೇಶನ ತುಂಬುದಿಲ್ಲ, ತುಂಬಿಲ್ಲ. ಈಗ ರೀಸೆಂಟ್ ಆಗಿ ಒಂದು ಹದಿನೈದು ದಿವಸದ ಕೆಳಗಡೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸೈನ್ ಹಾಕೊಟ್ಟಿದ್ದಾರೆ. ಎರಡು ವರ್ಷದಿಂದ ಕಷ್ಟಪಟ್ಟಿದ್ರೆ ಈಗ ಸೈನ್ ಹಾಕೊಂಡಿದ್ದಾರೆ. ವಿಷಯ ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ನನ್ನ ಮೇಲೆ ಹೇಳ್ತಾ ಇದ್ರೆ, ನಾನು ಸಾಹೇಬ್ರ ಮುಂದೆನೆ ಹೇಳ್ತಾ ಇದ್ದೆ, ಸಾಹೇಬರು ಕೂಡ ಲಿಸ್ಟ್ ಕೊಟ್ಟಿದ್ದೀನಿ, ನಿಮಗೆ ಬೇಕಾದ್ರೆ ಕೇಳ್ಕೋಬಹುದು. ಇಲ್ಲಿ ಎದುರುಗಡೆ ಇದ್ದಾರೆ.
ಅದರ ಜೊತೆಗೆ ಮುನ್ಸೂಚನೆ ಘಟಕಗಳು ತುಂಬಿದ್ರೆ ನಾವು ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕೆ ನಾಮಿನೇಷನ್ ಪೋಸ್ಟ್ ಕೊಟ್ರೆ ನಾವು ಯಾವುದೋ ಒಂದು ಕಾರ್ಯಕ್ರಮ ಮಾಡಿದಾಗ ನಾವು ಕರೆದ ತಕ್ಷಣ ಬರ್ತಾರೆ, ಪಕ್ಷದ ಉತ್ತೇಜನ ಮಾಡಕ್ಕೆ ನಮಗೆ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ನೀವೆಲ್ಲ ನನಗೆ ಈಗ ಸಹಕಾರ ಮಾಡಿ ಅದನ್ನು ಬೇಗ ಆದಷ್ಟು ಬೇಗ ನೀವು ಅದನ್ನ ತುಂಬಿಸ್ಕೊಟ್ಟು ಆರ್ಡರ್ ಮಾಡಿಕೊಟ್ರೆ ಒಳ್ಳೇದಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವತಿಯಿಂದ ಎಲ್ಲರ ಪರವಾಗಿ ನಾನು ಬೇಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಸುಮಾರು ಮೂವತ್ತು ಇನ್ನೂ ಹೆಚ್ಚಿಗೆ ಮುನ್ಸೂಚನೆ ಘಟಕಗಳಿದೆ. ನಾನು ಕೂಡ ನಾನು ಒಂದು ಲಿಸ್ಟ್ ತಗೊಂಡಿದ್ದೀನಿ. ನಮ್ಮ ಜಿಲ್ಲಾ ಮಂತ್ರಿ, ಜಿಲ್ಲಾ ಅಧ್ಯಕ್ಷರ ಹತ್ರ ಒಂದು ಲಿಸ್ಟ್ ತಗೊಂಡಿದ್ದೀನಿ, ಸರ್ಕಾರದಲ್ಲಿ ಕೂಡ ಒಂದು ಲಿಸ್ಟ್ ತಗೊಂಡಿದ್ದೀನಿ. ನಮಗೆ ಗೊತ್ತಿಲ್ಲದೆ ಇರುವಂತದ್ದು ತುಂಬಾನೇ ಇದೆ ಮುನ್ಸೂಚನೆ ಘಟಕಗಳು. ಆ ಮುನ್ಸೂಚನೆ ಘಟಕಗಳನ್ನೆಲ್ಲ ನಾವು ತುಂಬಿದಾಗ ನಾವು ಕಾರ್ಯಕರ್ತರಿಗೆ ಒಂದು ನಾವು ಗುರುತಿಸಿದಂಗಾಗುತ್ತೆ. ಎರಡು ವರ್ಷ ಆಯ್ತು, ಈಗ ನಮ್ಮ ಸರ್ಕಾರ ಬಂದಾಗ್ಲೇ ನಾವು ಕಾರ್ಯಕರ್ತರನ್ನು ಗುರುತಿಸಲಿಲ್ಲ ಅಂದ್ರೆ ನಾವು ಇನ್ನೂ ಯಾವಾಗ ಗುರುತಿಸ್ತೀವಂತ ನಾವು ಕ್ವಶನ್ ಮಾರ್ಕ್ ಹಾಕೋಬೇಕಾಗುತ್ತೆ. ದಯವಿಟ್ಟು ಖಂಡಿತ ಭಾವಿಸ್ಬೇಡಿ. ನೀವು ದಯವಿಟ್ಟು ಈ ಮುನ್ಸೂಚನೆ ಘಟಕಗಳು ನಾಮನಿರ್ದೇಶಗಳನ್ನ ನಾವು ಬೇಗ ಒಂದು ಹದಿನೈದು ದಿವಸದಲ್ಲಿ ಇಲ್ಲ ಒಂದು ತಿಂಗಳಲ್ಲಿ ಬೇಗ ತುಂಬಿಸಿ ನಾವು ಇಲ್ಲಿ ಪಕ್ಷದ ಸಂಘಟನೆಗೆ ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನ ಒತ್ತಾಯಿಸ್ತಾ ಇದ್ದೀನಿ ಮತ್ತು ಬೇಡ್ಕೊಳ್ತಾ ಇದ್ದೀನಿ. ಎರಡೂ ಸರಿ. ಹಾಗೆ ನಮಗೆ ಮಂಜಣ್ಣ ಎಲ್ಲ ರೀತಿಯೂ ಸಹಕಾರ ಇದೆ, ನಾನು ಇಲ್ಲ ಅಂತಲ್ಲ, ನನಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾವ್ದಾದ್ರು ಸರ್ಕಾರದ ನೌಕರರು ಟ್ರಾನ್ಸ್ಫರ್ ವಿಷಯದಲ್ಲಿ ಎಂ ಪಿ ಎಲೆಕ್ಷನ್ ನನಗೆ ಕರೆಕ್ಟಾಗಿ ಸಪೋರ್ಟ್ ಮಾಡ್ಕೊಂಡ್ ಬರ್ತಿದ್ರು ಸರ್ಕಾರದಲ್ಲಿ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ನಾನು ಕೊಟ್ಟಿರೋ ಲೆಟರ್ ಅಲ್ಲಿ ಒಂದು ಅರ್ಥ ಇಲ್ಲ, ಎಲ್ರಿಗೂ ಗಮನಿಸ್ಕೋಬೇಕು. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಸುಮ್ ಸುಮ್ನೆ ನನ್ನ ಮೇಲೆ ನಿಮ್ ಗಮನ ನೀವು ನಿಮ್ ಗಮನಕ್ಕೆ ಬಂದಿಲ್ಲ ಅಂತ ನನಗೆ ಇಲ್ಲಿ ಲೀಡರ್, ದೊಡ್ಡ ದೊಡ್ಡ ಲೀಡರ್ಗಳು ನನಗೆ ಕ್ವಶನ್ ಕೇಳ್ತಾರೆ. ಎಂ ಪಿ ಎಲೆಕ್ಷನ್ ಆದ ಮೇಲೆ ನನ್ನ ಗಮನಕ್ಕೆ ಯಾವುದೇ ಬಂದಿಲ್ಲ, ಅದು ಯಾವ ಕಡೆಯಿಂದ ಬರ್ತಾರೋ ನನಗೆ ಗೊತ್ತಿಲ್ಲ. ನೇರವಾಗಿ ಮಿನಿಸ್ಟರ್ ಕಡೆಯಿಂದ ಇಲ್ಲ ಸಿ ಎಂ ಆಫೀಸ್ನಿಂದ ಬಂದು ಇಲ್ಲಿ ನನಗೆ ಬೊಕ್ಕೆ ಕೊಡಕ್ಕೆ ಬರ್ತಾರೆ. ಅಷ್ಟು ಬಿಟ್ರೆ ನನ್ನ ಮುಖಾಂತರ ಯಾವುದು ಎಂ ಪಿ ಎಲೆಕ್ಷನ್ ಆದ್ಮೇಲೆ ನನ್ನ ಮುಖಾಂತರ ಯಾವ ಸರ್ಕಾರ ನೌಕರರು ಕೂಡ ನನ್ನ ನನಗೆ ಸ್ವಲ್ಪ ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಅದನ್ನು ಎಲ್ಲರೂ ಗೊತ್ತಾಗ್ಲಿ, ನಿಮ್ಮ ಮುಂದೆ ಗೊತ್ತಾಗ್ಲಿ. ಅದರಿಂದ ದಯವಿಟ್ಟು ನಾನು ಇವರು ಇವರು ನಿಮ್ಮೆಲ್ಲರ ಮುಂದೆ ನಾನು ಬೇಡ್ಕೊಳ್ತಾ ಇದ್ದೀನಿ, ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ನನಗೆ ಪೂರ್ತಿ ಸ್ವಲ್ಪ ಜವಾಬ್ದಾರಿ ಕೊಡಬೇಕು. ಸರ್ಕಾರದಿಂದ ಸ್ವಲ್ಪ ನನಗೆ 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 ಸಪೋರ್ಟ್ ಮಾಡಬೇಕು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಪೋರ್ಟ್ ಮಾಡಬೇಕು. ನಮ್ಮ ಎಲ್ಲ ಪಕ್ಷದ ಸಂಘಟನೆಗೆ ಈಗ ಖಾಲಿ ಇರುವ ಎಲ್ಲ ನಾಮಿನೇಟ್ ಪೋಸ್ಟ್ಗಳು ಮತ್ತು ಸೂಚನೆಗಳನ್ನು ಭರ್ತಿ ಮಾಡಿ ಪಕ್ಷದ ಸಂಘಟನೆಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡ್ಬೇಕಂತ ತಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ತಾ, ನನ್ನ ಬಾ- ಮಾ- ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.